ಹಾಯ್ ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿನ್ನೆ ಜನ್ಮಾಷ್ಟಮಿನ ಆಚರಣೆ ಮಾಡಿದ್ವಿ. ಕೃಷ್ಣನ ಜನ್ಮಾಷ್ಟಮಿ ಸಾಯಂಕಾಲ ಮಾಡ್ಕೊಂಡ್ವಿ ನಾವು. 4 ಗಂಟೆ ಇಲ್ಲ ಸಾರಿ 5 ಗಂಟೆ 10 ನಿಮಿಷದಿಂದ ಸ್ಟಾರ್ಟ್ ಮಾಡಿದ್ವಿ. 5 ಗಂಟೆ ನಂತರನೇ ಸ್ಟಾರ್ಟ್ ಮಾಡಿದ್ವಿ. ಎಲ್ಲವೂ ರೆಡಿ ಮಾಡ್ಕೋಬೇಕಾಗಿತ್ತು. ನೋಡಿ, ಇವಾಗ ಬೆಣ್ಣೆ ಕೂಡ ತೆಗೆದ್ವಿ. ಬೆಣ್ಣೆ ತುಪ್ಪ ಕಾಸಬೇಕಾಗಿತ್ತು, ಮತ್ತು ಬೆಣ್ಣೆನೂ ಬೇಕಿತ್ತು ಕೃಷ್ಣ ನೈವೇದ್ಯಕ್ಕೆ ಅಂತ. ಇದು ಫ್ರೆಶ್ ಆಗಿ ನಾವು ಮಡಿಯಿಂದ ಮಾಡಬೇಕು ಅಂತ ನಾನು ಹಿಂದಿನ ದಿನ ಮಾಡಲಿಲ್ಲ, ಎಲ್ಲವೂ ಬೆಳಗ್ಗೆನೇ ರೆಡಿ ಮಾಡ್ಕೊಂಡ್ವಿ. ನಿನ್ನೆ ಇಡೀ ದಿವಸ ಎಲ್ಲರೂ ಉಪವಾಸ ಇದ್ವಿ. ಮತ್ತು ಇದು ನಾವು ಒಣ ಕೊಬ್ಬರಿನ ಉಂಡೆ ಮಾಡೋಕ್ಕೆ ಅಂತ ಒಣ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಎರಡಕ್ಕೂ ಒಂದು ಅವಲಕ್ಕಿ ಉಂಡೆ, ಇನ್ನೊಂದು ಶೇಂಗಾದ ಉಂಡೆನ ನೈವೇದ್ಯಕ್ಕೆ ಅಂತ ಮಾಡಿದ್ವಿ. ಮತ್ತು ಇದು ನಾವು ಗಾದಿ ಎಲ್ಲ ಹೊಲಿದ್ವಿ, ಅಂದರೆ ತೊಟ್ಟಲಿಗೆ ಕೃಷ್ಣನಿಗೆ ಗಾದಿ ಹೊಲಿದ್ವಿ. ಇವು ಹೂವು ಎಲ್ಲ ತರಿಸ್ಕೊಂಡ್ಬಿಟ್ಟಿದ್ವಿ, ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹೂವು, ಎಲೆ, ಆಮೇಲೆ ಮಲ್ಲಿಗೆ ಹೂವು, ಸೇವಂತಿಗೆ ಹಣ್ಣು, ಬಾಳೆಹಣ್ಣು, ಎಲ್ಲ ಥರದ ಹಣ್ಣುಗಳು ತರಿಸಿದ್ವಿ. ಮತ್ತೆಲ್ಲವೂ ಸಿಂಪಲ್ಲಾಗೆ ನಾವು ಮಾಡೋಣ ಅಂತ ಅಂದ್ಕೊಂಡು ಸಂಕಲ್ಪ ಮಾಡ್ಕೊಂಡಿದ್ವಿ. ಈ ಥರ ಸಿಂಪಲಾಗಿ ಮಾಡಬೇಕು, ಭಕ್ತಿಯಿಂದ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಆ ಥರ ನಾವು ಮಾಡ್ತಾಯಿದ್ವಿ ಈ ಪೂಜೆನ. ನನ್ನ ಮಗಳು ನಾನು ಎಲ್ಲ ಸೇರಿಕೊಂಡು ಮಾಡಿದ್ವಿ. ಮತ್ತು ಕೃಷ್ಣನಿಗೆ ಪಂಚಾಮೃತ ಮಾಡ್ತಾಯಿದ್ವಿ. ಫಸ್ಟು ಪಂಚಾಮೃತ. ಮತ್ತು ನಾನು ಗಣೇಶನ ಬದಲಿಗೆ ಒಂದು ಅಡಿಕೆನ ಇಟ್ಟಿದ್ದೀನಿ. ಗಣೇಶ ಅಂದರೆ ಜಗಲಿ ಮೇಲಿಟ್ಟು ನಾನು ಪೂಜೆ ಮಾಡಿದ್ದೀನಿ. ಅದನ್ನು ಬೇಡ ಅಂದ್ಬಿಟ್ಟು ಇಲ್ಲೇ ಒಂದು ಅಡಿಕೆ ಇಟ್ಟಿದ್ದೀನಿ. ಅದ್ರ ಬದಲಿಗೆ ಅಡಿಕೆ ಇಡ್ಬೋದು, ಅದಕ್ಕೋಸ್ಕರ ಅಡಿಕೆ ಇಟ್ಟು ನಾನು ಪೂಜೆ ಮಾಡಿದ್ವಿ. ಗಣೇಶನ ಫಸ್ಟ್ ಪೂಜೆ ಮಾಡಿದ್ದು. ಆಮೇಲೆ ಕೃಷ್ಣನಿಗೆ ಪಂಚಾಮೃತ ಆಯಿತು. ಇವಾಗ ನೀರಿನ ಸ್ನಾನ ಮಾಡಿಸ್ಬಿಟ್ಟು ಮತ್ತು ಗಂಧ, ಅಷ್ಟಗಂಧ, ಅರಿಶಿನ, ಕುಂಕುಮ ಇವೆಲ್ಲ ಹಚ್ಚಿ ಪೂಜೆ ಮಾಡ್ತಾಯಿದ್ದೀವಿ. ಆಮೇಲೆ ಇವಾಗ ಗೆಜ್ಜೆ ವಸ್ತ್ರನ ಹಾಕ್ತಾಯಿದ್ದೀನಿ. ಇದು ಒಂದು ಗೆಜ್ಜೆ ವಸ್ತ್ರ ಕಂಪಲ್ಸರಿ ಹಾಕಬೇಕಾಗುತ್ತೆ ಕೃಷ್ಣನಿಗೆ. ಎಲ್ಲ ದೇವರಿಗೂ, ಮನೆ ದೇವರಿಗೂ ಕೂಡ ನಾವು ಗೆಜ್ಜೆ ವಸ್ತ್ರ ಹಾಕಬೇಕು. ವಿಶೇಷ ಪೂಜಾ ಇದ್ದಾಗ ಹಾಕಬೇಕಾಗುತ್ತೆ. ಓಕೆ, ನಾವು ಇವಾಗ ಕೃಷ್ಣನಿಗೆ ತೊಟ್ಟಿಲಲ್ಲಿ ಕೂಡಿಸ್ತಾ ಇದ್ದೀವಿ. ನೋಡಿ, ಗಾದೆ ಎಲ್ಲ ರೆಡಿ ಮಾಡಿಟ್ಟಿದ್ವಿ ಕೃಷ್ಣನ ಆಸನ. ಮತ್ತು ಈ ತೊಟ್ಲು ಕೂಡ ನಾನು ನಿಮಗೆ ಒಂದು ವಿಡಿಯೋ ಹಾಕಿದ್ದೆ, ಯಾರಿಗೂ ಇಷ್ಟ ಇದ್ದರೆ ತೊಗೊಳ್ಬೋದು ಆ ಥರದ್ದಂತ ಹಾಕಿದ್ದೆ. ನೀವು ನೋಡಿದ್ರೋ ಇಲ್ಲೋ ನೋಡಿ, ನೋಡದೇ ಇರೋರು ನೋಡಿ, ಮತ್ತೆ ನೆಕ್ಸ್ಟ್ ಇಯರ್ ಕೂಡ ಆಗುತ್ತೆ, ತರಿಸ್ಕೋಬೋದು. ತುಂಬ ಚೆನ್ನಾಗಿದೆ ಆ ತೊಟ್ಲು, ನನಗಂತೂ ಭಾಳನೇ ಖುಷಿ ಆಯಿತು. ಈ ಥರ ತರಿಸ್ಬೇಕಂತ ನನಗೆ ಭಾಳ ಆಸೆ ಇತ್ತು ಮುಂಚೆಯಿಂದ. ಯಾವಾಗಲೂ ನಾವು ರೆಡಿ ಮಾಡ್ತಾಯಿದ್ವಿ, ಮನೆಯಲ್ಲೇ ರೆಡಿ ಮಾಡ್ತಾಯಿದ್ವಿ ತೊಟ್ಲ. ಈ ಸಲ ನನಗೆ ಈ ಥರದ್ದೇ ವುಡ್ಡಿಂದೇ ಬೇಕಿತ್ತು, ಅದಕ್ಕೆ ನಾನು ಈ ಥರ ತರಿಸ್ಕೊಂಡೆ. ಇವಾಗ ಮಲ್ಲಿಗೆ ಹೂವು, ಗುಲಾಬಿ ಹೂವು ಇವೆಲ್ಲ ನಾವು ಹೂವಿನಿಂದ ದೇವರಿಗೆ ಅರ್ಪಣೆ ಮಾಡಿದ್ವಿ.
ಮತ್ತು ತುಪ್ಪದ ದೀಪ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ, ತುಪ್ಪದ ದೀಪ ಬೆಳಗಬೇಕು ಅಂತ. ಮತ್ತು ತುಳಸಿ ಕಂಪಲ್ಸರಿ ನಿನ್ನೆ ತುಳಸಿ ಏರಿಸಲೇಬೇಕು.
ಓಂ ದುರ್ಯೋಧನ ಕುಲಾಂತಕಾಯ ನಮಃ.
ಕೃಷ್ಣನಿಗೆ ತುಳಸಿ ಇಲ್ಲದೆ ಹೋದರೆ ಆ ಪೂಜೆ ಅಪೂರ್ಣ ಆಗುತ್ತೆ.
ಓಂ ದುರಾಪುರ ವರದಾಯ ನಮಃ.
ಅದಕ್ಕೋಸ್ಕರ ತುಳಸಿ ಮತ್ತು ನವಿಲು ಗರಿ ಕೂಡ ಇಟ್ಟಿದ್ವಿ, ಕೃಷ್ಣನಿಗೆ ಪ್ರಿಯವಾದದ್ದು.
ಓಂ ವಿಶ್ವರೂಪ ಪ್ರದರ್ಶಕಾಯ ನಮಃ. ಓಂ ಸತ್ಯವಾಚ್ಯಾಯ ನಮಃ. ಓಂ ಸತ್ಯಸಂಕಲ್ಪಾಯ ನಮಃ. ಓಂ ಸತ್ಯ ಭಾಮಾನಂದಾಯ ನಮಃ.
ಅದಕ್ಕೋಸ್ಕರ ಇವೆಲ್ಲವೂ. ಇನ್ನೊಂದು ನಾನು ಕೊಳಲು ಒಂದು ಇಡಬೇಕಾಗಿತ್ತು, ಅದು ಕೂಡ ನನಗೆ ಮರ್ತೋಯ್ತು, ಕೃಷ್ಣನ ಕೊಳಲು ಇಡೋದು.
ಓಂ ಜಯೇ ನಮಃ. ಓಂ ಸುಭದ್ರಾಪೂಜಕಾಯ ನಮಃ. ಓಂ ಜಿಷ್ಣುವೇ ನಮಃ.
ಆಮೇಲೆ ಎರಡು ಆರತಿ ಹಚ್ಕೊಂಡಿದ್ವಿ.
ಓಂ ವಿಘ್ನಮುಕ್ತಿ ಪ್ರದಾಯಕಾಯ ನಮಃ.
ಆರತಿ ನಮ್ಮ ಕಡೆಲ್ಲ ಆರತಿ ಬೆಳಗ್ತಾರೆ, ಕಂಪಲ್ಸರಿ ಆರತಿ ಮಾಡಲೇಬೇಕು.
ಓಂ ಜಗದ್ಗುರುವೇ.
ವಿಶೇಷ ಪೂಜೆ ಎಲ್ಲ ಮಾಡಿದಾಗ ಈ ಥರ ಮಾಡ್ತೀವಿ. ಇವಾಗ ಕಂಪ್ಲೀಟ್ ಆಯಿತು ಪೂಜೆ ಎಲ್ಲ. ನಾನು ತುಪ್ಪದ ದೀಪನ ಬೆಳಗ್ತಾ ಇದ್ದೀನಿ, ತುಪ್ಪದ ಆರತಿ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಆರತಿ ಕೂಡ ನಾನು ಮಾಡ್ತಾಯಿದ್ದೀನಿ. ಇದಿಷ್ಟು ನಮ್ಮನೆ ಸಿಂಪಲ್ಲಾದ ಪೂಜೆನ ನಾವು ಮಾಡಿದ್ವಿ. ಎಲ್ಲ ಸ್ತೋತ್ರ ಅದೆಲ್ಲ ಹೇಳಿದ್ವಿ, ಬಹಳ ಖುಷಿ ಅನ್ನಿಸ್ತು. ಓಕೆ ಫ್ರೆಂಡ್ಸ್, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಮಸ್ಕಾರ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ. ಇದನ್ನು 108 ಸಾರಿ ನಾನು, ನನ್ನ ಮಗಳು, ನನ್ನ ಮಗ ಎಲ್ಲರೂ ಹೇಳಿದ್ವಿ. ಇದು ಕೃಷ್ಣಾಷ್ಟಮಿ ದಿನ ಹೇಳಬೇಕು. ಈ ರೀತಿ ಹೇಳೋದ್ರಿಂದ ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಆಗುತ್ತೆ.